ಒಂದು ಔಷಧಿ ಅಂಗಡಿಯ ಮುಂದೆ ನಿಂತು ಒಬ್ಬ ಬಡ ಮಹಿಳೆ ಅಳುತ್ತಾ ಅಂಗಡಿಯವನಿಗೆ ಔಷಧಿಯನ್ನು ಉದ್ರಿ ಕೊಡಲು ಕೇಳುತ್ತಿದ್ದಳು. ಕೇಳಿ ಕೇಳಿದವರಿಗೆ ಹೀಗೆ ಉದ್ರಿ ಹಾಗೂ ಫ್ರೀಯಾಗಿ ಔಷಧಿ ಕೊಡುತ್ತಿದ್ದರೆ ನಾನು ಅಂಗಡಿಯನ್ನ ಮುಚ್ಚಿಕೊಂಡು ಹೋಗಬೇಕಾಗುತ್ತದೆ, ಮೊದಲು ಇಲ್ಲಿಂದ ಹೋಗು ನೀನು ಅಂತ ಅಂಗಡಿಯವನು ಸಿಟ್ಟಿನಿಂದ ಆ ಮಹಿಳೆಗೆ ಗದರಿದಾಗ ಅವಳು ಮತ್ತಷ್ಟು ಜೋರಾಗಿ ಅಳುತ್ತಾ ನಿಂತಳು. ಪರಿಚಯದ ಆ ಮಹಿಳೆ ಅಳುವುದನ್ನ ನೋಡಿ ಅಲ್ಲಿಯೇ ಹೊರಟಿದ್ದ ಕರುಣಾಮಯಿ ಆಗಿದ್ದ ಶಾಮಣ್ಣನವರು, ಏನಾಯ್ತಮ್ಮ, ನೀನೇಕೆ ಅಳುತ್ತಿದ್ದೀಯಾ ಅಂತ ಕರುಣೆಯಿಂದ ಕೇಳಿದರು. ಆಗ ಆ ಮಹಿಳೆ ಕಣ್ಣೀರು ಸುರಿಸುತ್ತಾ, ಅಣ್ಣಾವ್ರೆ, ನನ್ನ ಮಗಳಿಗೆ ತುಂಬಾ ಹುಷಾರಿಲ್ಲ, ವೈದ್ಯರು ಈ ಔಷಧಿಯನ್ನ ತರಲು ಹೇಳಿದ್ದಾರೆ. ನನ್ನ ಹತ್ತಿರ ಔಷಧಿಗಾಗಿ ಎರಡು ನೂರು ರೂಪಾಯಿ ಕಡಿಮೆ ಇದೆ, ಅದಕ್ಕೆ ಆಮೇಲೆ ಕೊಡುತ್ತೇನೆ ಅಂದರೂ ಈ ಅಂಗಡಿಯವರು ಔಷಧಿ ಕೊಡುತ್ತಿಲ್ಲ ಅಂತ ತನ್ನ ಗೋಳನ್ನ ಹೇಳಿಕೊಂಡಳು. ಶಾಮಣ್ಣನವರು ಕೂಡಲೇ ತಮ್ಮ ಜೇಬಿನಲ್ಲಿ ಕೈ ಹಾಕಿ ಎರಡು ನೂರು ರೂಪಾಯಿ ತೆಗೆದು ಆ ಮಹಿಳೆಯ ಕೈಗೆ ಕೊಟ್ಟರು. ಆ ಮಹಿಳೆ ಕೈ ಮುಗಿದು, ನಾನು ನಿಮಗೆ ಈ ಹಣವನ್ನ ಬೇಗನೆ ಮರಳಿಸುತ್ತೇನೆ ಅಂತ ಧನ್ಯತಾ ಭಾವದಿಂದ ಹೇಳಿದಳು. ಬೇಡ ಬೇಡ, ನೀನು ಮರಳಿ ಕೊಡುವ ಅವಶ್ಯಕತೆ ಇಲ್ಲ, ನಿನ್ನ ಮಗಳನ್ನು ಚೆನ್ನಾಗಿ ನೋಡಿಕೊ ಅಂತ ಹೇಳಿ ಶಾಮಣ್ಣನವರು ತಮ್ಮ ಮನೆಯ ಕಡೆಗೆ ಹೊರಟರು. ಇದೇನು ಸಂಧ್ಯಾ, ಕೇವಲ ಮೊಸರನ್ನ ಮಾಡಿದ್ದೀಯಾ, ಬೇರೆ ತರಕಾರಿ ಪಲ್ಯ ಮಾಡಿಲ್ಲವೇನೋ ಅಂತ ಷಣ್ಮುಖನು ಕೇಳಿದಾಗ ಅವಳು, ನಿಮ್ಮ ತಂದೆ ತಂದು ಕೊಟ್ಟಿದ್ದರೆ ತಾನೇ ಮಾಡೋದು ಅಂತ ಮೂಗು ಮುರಿಯುತ್ತಾ ಹೇಳಿದಳು. ನಿನ್ನ ಮಾತಿನ ಅರ್ಥವೇನು ಅಂತ ಷಣ್ಮುಖನು ವಿಚಿತ್ರದಿಂದ ಕೇಳಿದಾಗ ಸಂಧ್ಯಾಳು, ಬೆಳಿಗ್ಗೆ ನಿಮ್ಮ ತಂದೆಗೆ ತರಕಾರಿ ತರಲು ಮುನ್ನೂರು ರೂಪಾಯಿ ಕೊಟ್ಟು ಕಳುಹಿಸಿದ್ದೆ, ಅವರು ತರಕಾರಿಯನ್ನ ತರಲಿಲ್ಲ, ಮೇಲಾಗಿ ಯಾರಿಗೋ ಆ ಹಣವನ್ನು ದಾನ ಕೊಟ್ಟು ಬಂದಿದ್ದಾರೆ ಅಂತ ಮಾತಿನಲ್ಲಿಯೇ ತಿವಿಯುತ್ತಲೇ ಹೇಳಿದಳು. ಅಪ್ಪ, ನೀವೇಕೆ ಹೀಗೆ ಮಾಡುತ್ತೀರಿ? ನಿಮಗೆ ಸಂಧ್ಯಾ ತರಕಾರಿ ತರಲು ಹಣ ಕೊಟ್ಟಿದ್ದಳಾ ಅಥವಾ ದಾನ ಮಾಡಿ ಬರಲು ಕೊಟ್ಟಿದ್ದಾಳಾ? ಹೇಳಿ ಅಪ್ಪ ಅಂತ ಷಣ್ಮುಖನು ತುಸು ಸಿಟ್ಟಿನಿಂದ ಕೇಳಿದ. ಮಗನ ಮಾತನ್ನು ಕೇಳಿದ ಶಾಮಣ್ಣನವರು, ಮಗನೇ, ಪಾಪ ಆ ಮಹಿಳೆಗೆ ಹಣದ ಅವಶ್ಯಕತೆ ತುಂಬಾ ಇತ್ತು, ಅವಳ ಮಗಳಿಗೆ ಹುಷಾರಿರ್ಲಿಲ್ಲ ಅಂತ ಹೇಳಿದರು. ಅವಶ್ಯಕತೆ ಇದ್ದರೆ ಎಲ್ಲ ಹಣವನ್ನು ಕೊಟ್ಟು ಬಿಡುವುದೇ? ಹತ್ತಿಪ್ಪತ್ತು ರೂಪಾಯಿ ಕೊಟ್ಟು ಕಾಟ ಕಳೆದುಕೊಂಡಿದ್ದರೆ ಆಗುತ್ತಿತ್ತು. ಈಗ ನೋಡಿ, ನಿಮ್ಮ ಇಂತಹ ಉದಾರಿತನದ ಕಾರಣದಿಂದ ಈ ದಿನ ನಾವು ಬರೀ ಮೊಸರನ್ನ ತಿಂದು ಮಲಗುವ ಹಾಗೆ ಆಯಿತು ಅಂತ ಷಣ್ಮುಖನು ತುಸು ಬೇಜಾರಿನಿಂದಲೇ ಹೇಳಿದ. ಇದನ್ನು ಕೇಳಿದ ಶಾಮಣ್ಣನವರು ಸುಮ್ಮನೆ ಕುಳಿತು ತಮ್ಮ ಮುಂದೆ ಇದ್ದ ಊಟದ ತಟ್ಟೆಯನ್ನ ನೋಡುತ್ತಿದ್ದರು. ಆಗ ಷಣ್ಮುಖನು ಮತ್ತೆ ಸಂಧ್ಯಾಳಿಗೆ, ಸಂಧ್ಯಾ, ನೀನೊಬ್ಬ ನೌಕರಳನ್ನು ಏಕೆ ಇಟ್ಟುಕೊಳ್ಳಬಾರದು ಅಂತ ಕೇಳಿದಾಗ ಅವಳು, ಹೌದಾ, ನೌಕರಳನ್ನು ಇಟ್ಟುಕೊಂಡರೆ ಮನೆಯಲ್ಲಿ ಖಾಲಿ ಇರುವ ಮಾವ ಏನು ಮಾಡಬೇಕು ಅಂತ ಬಿಗುವಿನಿಂದಲೇ ಹೇಳಿದಳು. ಕಡಿಮೆ ಅಂದರೂ ಈ ತರ ಏನೂ ನಡೆಯುವುದಿಲ್ಲವಲ್ಲ, ಅಂತ ಮತ್ತೆ ಷಣ್ಮುಖನು ಹೇಳಿದಾಗ ಅವಳು, ಈಗ ಅಲ್ಪ ಸ್ವಲ್ಪ ಕೆಲಸವನ್ನಾದರೂ ಮಾಡುತ್ತಿದ್ದಾರೆ ಅಂತ ಅವರ ಕೈಕಾಲು ಆಡುತ್ತಿವೆ. ಒಂದು ವೇಳೆ ಏನು ಮಾಡದೆ ಸುಮ್ಮನೆ ಕುಳಿತರೆ ಅವರು ಬೇಗನೆ ಹಾಸಿಗೆ ಹಿಡಿಯುತ್ತಾರೆ. ಆಗ ಆ ತೊಂದರೆಯನ್ನು ನಾವೇ ಅನುಭವಿಸಬೇಕಾಗುತ್ತದೆ. ಆಗ ಅವರ ಸೇವೆ ಯಾರು ಮಾಡಬೇಕು? ಇದೆಲ್ಲ ನನ್ನಿಂದ ಸಾಧ್ಯವಾಗದ ಮಾತು ಅಂತ ನೇರವಾಗಿ ಹೇಳಿದಳು. ಅದಕ್ಕೆ ಊಟದ ತಟ್ಟೆಯನ್ನ ನೋಡುತ್ತಾ ಷಣ್ಮುಖನು, ಅರೆ ಸಂಧ್ಯಾ, ಇನ್ನೊಮ್ಮೆ ಹಣ ಕೊಟ್ಟು ಕಳುಹಿಸಿ ಅಪ್ಪನಿಂದ ತರಕಾರಿ ತರಿಸಬಹುದಿತ್ತಲ್ಲವೇ? ಆದರೆ ನೀನು ಹಾಗೆ ಮಾಡದೆ ಅದರ ಅವಶ್ಯಕತೆಯೇ ಇಲ್ಲ ಅಂತ ಭಾವಿಸಿದೆ ಅಂತ ಮೆತ್ತಗೆ ತಿಳಿಸಿ ಹೇಳಲು ನೋಡಿದರೂ ಸಂಧ್ಯಾಳು, ಹೌದೌದು, ನೀವು ನಿಮ್ಮ ತಂದೆಗೆ ಏನೂ ಹೇಳಬೇಡಿ, ನನ್ನ ಮೇಲೆಯೇ ಸಿಟ್ಟಿಗೆ ಬನ್ನಿ ಅಂತ ಹೇಳಿ ಅವಳು ಊಟ ಮಾಡದೆ ಹಾಗೆ ಮಲಗಲು ಹೋದಳು. ಇದನ್ನು ಕಂಡು ಷಣ್ಮುಖನು ಊಟದ ತಟ್ಟೆಯನ್ನು ಹಾಗೆ ಬಿಟ್ಟು ಸಿಟ್ಟಿನಿಂದ ಎದ್ದು ನಿಂತು, ನೋಡಿದೀಯಾ ಅಪ್ಪ, ಇಂದು ನಿಮ್ಮ ಸಲುವಾಗಿ ನಾವು ಉಪವಾಸ ಮಲಗುವ ಹಾಗೆ ಆಯಿತು. ಈಗ ನೀವು ಇಲ್ಲಿ ಕುಳಿತು ಹೊಟ್ಟೆ ತುಂಬ ಊಟ ಮಾಡಿ ಅಂತ ಹೇಳಿ ಅವನು ಊಟ ಮಾಡದೆ ಹಾಗೆ ಎದ್ದು ತನ್ನ ರೂಮಿಗೆ ಹೋದ. ಶಾಮಣ್ಣನವರು ಏನೂ ಹೇಳಲಿಲ್ಲ. ಆದರೆ ಅವರ ಕಣ್ಣೀರು ಬಹಳಷ್ಟು ಹೇಳುತ್ತಿದ್ದವು. ಅವರು ಕೂಡ ಊಟ ಮಾಡದೆ ಹಾಗೆ ಎದ್ದು ಬಿಟ್ಟರು. ಮಾರನೆಯ ದಿನ ಷಣ್ಮುಖನು ತನ್ನ ಆಫೀಸಿಗೆ ಹೋದ ನಂತರ ಸಂಧ್ಯಾಳ ಸ್ನೇಹಿತೆಯಾದ ರೂಪಾಳು ಸಂಧ್ಯಾಳ ಮನೆಗೆ ಬಂದು, ಅರೇ ಗೆಳತಿ, ನೀನಂತೂ ಬರಲಿಲ್ಲ, ಅದಕ್ಕೆ ನಾನೇ ನಿನ್ನನ್ನು ಭೇಟಿಯಾಗಿ ಹೋದರಾಯಿತು ಅಂತ ಬಂದೆ ಅಂತ ಹೇಳಿದಾಗ ಸಂಧ್ಯಾಳು, ಏನ್ ಮಾಡ್ಲಿ ರೂಪಾ, ಮನೆಯಿಂದ ಸಮಯ ಸಿಕ್ಕರೆ ತಾನೇ ಬರೋದು. ಪೂರ್ತಿ ದಿನ ನನ್ನ ಮಾವ ಮನೆಯಲ್ಲೇ ಬಿದ್ದಿರುತ್ತಾರೆ. ಅವರನ್ನು ಮನೆಯಲ್ಲಿ ಒಂಟಿಯಾಗಿ ಹಾಗೆ ಬಿಟ್ಟರೆ ಏನು ಮಾಡುತ್ತಾರೋ ಏನೂ ಗೊತ್ತಿಲ್ಲ ಅಂತ ಹೇಳಿದಳು. ಸಂಧ್ಯಾಳ ಮಾತು ಕೇಳಿ ರೂಪಾಳು ವಿಚಿತ್ರದಿಂದ, ಹೀಗೇಕೆ ಹೇಳುತ್ತಿದ್ದೀಯಾ ಸಂಧ್ಯಾ ನೀನು? ನಿನ್ನ ಮಾವನವರು ಬಹಳ ಒಳ್ಳೆಯವರಿದ್ದಾರೆ, ನಿನ್ನ ಮನೆಯ ಎಲ್ಲ ಕೆಲಸವನ್ನು ಮಾಡುತ್ತಾರೆ, ಆದರೂ ನೀನು ಅವರಿಗೆ ಹೀಗೆ ಮಾತನಾಡುತ್ತೀಯಾ ಅಂತ ಕೇಳಿದಾಗ ಸಂಧ್ಯಾಳು, ಹಾ ಹಾ, ಅವರೆಷ್ಟು ಕೆಲಸ ಮಾಡುತ್ತಾರೆ ಅಂತ ನನಗೆ ಮಾತ್ರ ಗೊತ್ತು ಅಂತ ಮೂಗು ಮುರಿಯುತ್ತಾ ಹೇಳಿದಳು. ಆಯ್ತಮ್ಮ ತಾಯಿ, ನೀನೇಕೆ ಇಷ್ಟು ಸಿಟ್ಟು ಮಾಡಿಕೊಳ್ಳುತ್ತಿದ್ದೀಯಾ? ಇಷ್ಟು ದಿನದ ನಂತರ ನಿನ್ನ ಮನೆಗೆ ಬಂದಿದ್ದೇನೆ, ಚಹಾ ಮಾಡಿ ಕುಡಿಸುವುದಿಲ್ಲವೇ ಅಂತ ರೂಪಾ ಕೇಳಿದಳು. ನಂತರ ಸಂಧ್ಯಾಳು ತನ್ನ ಮಾವನನ್ನ ಕೂಗಿ, ಮಾವ ಮಾವ, ಎಲ್ಲಿದ್ದೀರಿ ನೀವು ಅಂತ ಕರೆದಳು. ಶಾಮಣ್ಣನವರು ತಮ್ಮ ರೂಮಿನಿಂದ ಹೊರಗೆ ಬಂದು, ಹಾ ಸೊಸೆ, ಕರೆದೆಯಾ ಅಂತ ಕೇಳಿದಾಗ ಅವಳು, ಮಾವ, ನನ್ನ ಗೆಳತಿ ರೂಪಾ ಬಂದಿದ್ದಾಳೆ, ಅಡಿಗೆ ಮನೆಯಲ್ಲಿ ಆಗಲೇ ಚಹಾ ಮಾಡಿಟ್ಟಿದ್ದು ಇದೆ, ಇಬ್ಬರಿಗೂ ಎರಡು ಕಪ್ ಚಹಾ ಬಿಸಿ ಮಾಡಿಕೊಂಡು ತನ್ನಿರಿ ಅಂತ ಹೇಳಿದಳು. ಇದನ್ನು ಕೇಳಿದ ರೂಪಾಳು, ಸಂಧ್ಯಾ, ನೀನೇನು ಹುಚ್ಚುತನ ಮಾಡುತ್ತಿದ್ದೀಯಾ? ನಿನ್ನ ಮಾವನವರಿಗೆ ಚಹಾ ತರಲು ಹೇಳುತ್ತಿರುವೆ? ಹೋಗ್ಲಿ ಬಿಡು, ನಾನು ಚಹಾ ಕುಡಿಯುವುದಿಲ್ಲ, ನನಗೆ ಚಹಾ ಬೇಡ ಅಂತ ಶಾಮಣ್ಣನವರ ಮೇಲಿನ ಮರುಕದಿಂದ ಹೇಳಿದಾಗ ಸಂಧ್ಯಾಳು, ಏಕೆ ಏಕೆ ಕುಡಿಯುವುದಿಲ್ಲ, ಈಗ ತಾನೇ ಕೇಳಿದೀಯಾ ಅಂತ ಹೇಳುತ್ತಾ ಮಾವನ ಮುಖ ನೋಡಿ, ಅರೇ ಮಾವ, ನಿಂತುಕೊಂಡು ನಮ್ಮ ಮುಖವನ್ನೇಕೆ ನೋಡುತ್ತಿದ್ದೀರಿ? ಹೋಗಿ ಬೇಗನೆ ಹೋಗಿ ಚಹಾ ಬಿಸಿ ಮಾಡಿ ತನ್ನಿರಿ ಅಂತ ಸೊಕ್ಕಿನಿಂದ ಹೇಳಿದಾಗ ಪಾಪ ಶಾಮಣ್ಣನವರು, ಆಯ್ತು ಸೊಸೆ, ಈಗಲೇ ಬಿಸಿ ಮಾಡಿ ತರುತ್ತೇನೆ ಅಂತ ಸಪ್ಪೆ ಮುಖ ಮಾಡಿಕೊಂಡು ಮೆತ್ತಗೆ ಹೇಳಿ ಅಡುಗೆ ಮನೆಗೆ ಹೋದರು. ಅಲ್ಲಿ ಹೋಗಿ ಚಹಾ ಬಿಸಿ ಮಾಡಿ ಕಪ್ಪಿಗೆ ಹಾಕುವಾಗ ಅವರ ಕೈಗಳು ತುಂಬಾ ನಡುಗುತ್ತಿದ್ದವು. ಅದರ ಕಾರಣದಿಂದ ಅವರ ಕೈ ತಾಗಿ ಚಹಾದ ಕಪ್ಪು ಕೆಳಗೆ ಬಿದ್ದು ಒಡೆದು ಹೋಯಿತು ಮತ್ತು ಎಲ್ಲಾ ಚಹಾ ನೆಲದ ಮೇಲೆ ಬಿದ್ದು ಹೋಯಿತು. ಕಪ್ಪು ಬಿದ್ದ ಶಬ್ದ ಕೇಳಿ ಸಂಧ್ಯಾ ಅಡಿಗೆ ಮನೆಗೆ ಓಡಿ ಬಂದು ನೋಡಿ ತನ್ನ ಮಾವನಿಗೆ ಸಿಟ್ಟಿನಿಂದ, ಇದನ್ನೇನು ಮಾಡಿದಿರಿ ನೀವು? ಒಂದೇ ಒಂದು ಕೆಲಸ ಹೇಳಿದ್ದೆ, ಅದನ್ನು ಕೂಡ ಸರಿಯಾಗಿ ಮಾಡಲು ಆಗಲಿಲ್ಲ ನಿಮಗೆ. ಮೇಲಾಗಿ ನನ್ನ ಇಷ್ಟು ಕಿಮ್ಮತ್ತಿನ ಪ್ಲೇಟ್ ಮತ್ತು ಕಪ್ಪನ್ನು ಒಡೆದಿರಿ ಅಂತ ಒದರಾಡಲು ಶುರು ಮಾಡಿದಳು. ಆಗ ಶಾಮಣ್ಣನವರು ನಡುಗುವ ಸ್ವರದಲ್ಲಿ, ಸೊಸೆ ಅದು ಅಂತ ಹೇಳುವಷ್ಟರಲ್ಲಿ ಸಂಧ್ಯಾಳು ಒಂದು ಬಟ್ಟೆಯನ್ನ ಅವರ ಕೈಗೆ ಇಡುತ್ತಾ, ತಗೊಳ್ಳಿ ಇದನ್ನ, ಹೀಗೆ ದೆವ್ವದಂತೆ ನಿಂತುಕೊಳ್ಳದೆ ಇದನ್ನೆಲ್ಲ ಕ್ಲೀನ್ ಮಾಡಿ ಅಂತ ಅತಿಯಾದ ಸಿಟ್ಟಿನಿಂದ ಹೇಳಿ ಅಲ್ಲಿಂದ ಹೊರಗೆ ಹೋದಳು. ಶಾಮಣ್ಣನವರ ಕಣ್ಣಿಂದ ಕಣ್ಣೀರು ಸುರಿಯುತ್ತಿತ್ತು. ಪಾಪ ಅವರಾದರೂ ಏನು ಮಾಡಲು ಸಾಧ್ಯ? ತನ್ನ ಮಾವನಿಗೆ ಹೀಗೆ ಸಿಟ್ಟಿನಿಂದ ಒದರಾಡುವುದನ್ನ ಹೊರಗೆ ಕುಳಿತಿದ್ದ ರೂಪ ಕೇಳಿಸಿಕೊಂಡಳು. ಅವಳಿಗೆ ತನ್ನ ಸ್ನೇಹಿತೆಯ ಸ್ವಭಾವ ಕಂಡು ಅವಳ ಮೇಲೆ ಅಸಹ್ಯ ಮೂಡಿತು ಮತ್ತು ಅವಳ ಮನಸ್ಸಿಗೆ ತುಂಬಾ ಬೇಜಾರಾಯಿತು. ಅವಳು ಏನೂ ಹೇಳದೆ ಅಲ್ಲಿಂದ ಎದ್ದು ಹೋಗಿಬಿಟ್ಟಳು. ಸಂಜೆ ಯಾವಾಗ ಷಣ್ಮುಖ ತನ್ನ ಆಫೀಸಿನಿಂದ ಮನೆಗೆ ಬಂದನೋ ಆಗ ಸಂಧ್ಯಾ ತನ್ನ ಮಾವನ ಬಗ್ಗೆ ಇಲ್ಲ ಸಲ್ಲದನ್ನ ಸೇರಿಸಿ ಅವನಿಗೆ ಹೇಳಿದಳು. ಇದರಿಂದ ಷಣ್ಮುಖನು ತುಂಬಾ ಕೋಪಗೊಂಡು ತನ್ನ ತಂದೆಯ ರೂಮಿಗೆ ಹೋಗಿ, ಅಪ್ಪ, ನಿಮ್ಮ ಉದ್ದೇಶವಾದರೂ ಏನು? ಅಷ್ಟಕ್ಕೂ ನಮ್ಮನ್ನು ನೆಮ್ಮದಿಯಿಂದ ಬದುಕಲು ಬಿಡುತ್ತೀರೋ ಇಲ್ಲವೋ ಅಂತ ಸಿಟ್ಟಿನಿಂದ ಕೇಳಿದ. ಸಂಧ್ಯಾಳು ಷಣ್ಮುಖನ ಪಕ್ಕವೇ ನಿಂತು ಒಳೊಳಗೆ ನಗುತ್ತಿದ್ದಳು. ಆಗ ಶಾಮಣ್ಣನವರು ವಿಚಿತ್ರದಿಂದ, ಮಗನೇ, ಅಂಥದ್ದೇನು ಮಾಡಿದೆ ನಾನು ಅಂತ ಕೇಳಿದಾಗ ಷಣ್ಮುಖನು, ಏನು ಮಾಡಿದಿರಾ? ಸಂಧ್ಯಾ ಪೂರ್ತಿ ದಿನ ಮನೆಯ ಕೆಲಸ ಮಾಡುತ್ತಾಳೆ, ಅದು ನಿಮಗೆ ಗೊತ್ತೇ ಇಲ್ಲವೇ? ಇಂದೇಕೋ ಅವಳು ನಿಮಗೆ ಚಹಾ ಬಿಸಿ ಮಾಡಿ ತರಲು ಹೇಳಿದರೆ ನೀವು ಬೇಕು ಅಂತಲೇ ಚಹಾ ಎಲ್ಲವನ್ನ ಬೀಳಿಸಿ ಬಿಡುವುದಾ ಅಂತ ಬಿರುಸಿನ ಧ್ವನಿಯಲ್ಲಿ ಕೇಳಿದ. ಮಗನೇ, ನಾನೇನು ಬೇಕು ಅಂತಲೇ ಬೀಳಿಸಲಿಲ್ಲ ಅಂತ ಶಾಮಣ್ಣನವರು ಹೇಳುವಷ್ಟರಲ್ಲಿ ಷಣ್ಮುಖನು, ಸಾಕು ಸಾಕು, ನಿಮ್ಮ ಈ ನೆಪವನ್ನ ಹೇಳಬೇಡಿ. ಮತ್ತೆ ಹಾ ಸಂಧ್ಯಾ, ಇವತ್ತು ನೀನು ಇವರಿಗೆ ಊಟ ಕೊಡುವ ಅವಶ್ಯಕತೆ ಇಲ್ಲ. ಎರಡು ದಿನ ಉಪವಾಸ ಇದ್ದರೆ ಇವರ ಬುದ್ಧಿ ತಾನೇ ನೆಟ್ಟಗಾಗುತ್ತದೆ ಅಂತ ಹೇಳಿದ. ಆ ರಾತ್ರಿ ಎಲ್ಲರೂ ಮಲಗಿದ ನಂತರ ಶಾಮಣ್ಣನವರು ತಮ್ಮ ರೂಮಿನಲ್ಲಿ ತಮ್ಮ ಪತ್ನಿ ಸುಧಾಳ ಫೋಟೋದ ಮುಂದೆ ಕುಳಿತು ಅಳುತ್ತಾ, ಸುಧಾ, ಬಹುಶಃ ಇನ್ನು ನಾನು ಇಲ್ಲಿ ಇರುವುದು ಸರಿಯಾಗುವುದಿಲ್ಲ. ಮಗ ಸೊಸೆ ಆದವರು ನನ್ನಿಂದ ಖುಷಿಯಾಗಿಲ್ಲ. ನಾನು ಇಲ್ಲಿಂದ ಹೋಗುವುದೇ ಒಳ್ಳೆಯದು ಅಂತ ಅಂದುಕೊಂಡು ಅವರು ಒಂದು ಚೀಟಿಯನ್ನ ಬರೆದಿಟ್ಟು ತಮ್ಮ ಕಪಾಟಿನಲ್ಲಿನ ಕೆಲವು ಬಟ್ಟೆಗಳನ್ನು ತೆಗೆದುಕೊಂಡು ಅವರು ಮನೆ ಬಿಟ್ಟು ಹೊರಟು ಹೋದರು. ಮಾರನೇ ದಿನ ಷಣ್ಮುಖನಿಗೆ ತನ್ನ ತಂದೆ ಮನೆಯಲ್ಲಿ ಎಲ್ಲೂ ಕಾಣದನ್ನ ಕಂಡು ಸಂಧ್ಯಾಳಿಗೆ, ಅಪ್ಪ ಎಲ್ಲಿ ಹೋಗಿದ್ದಾರೆ ಅಂತ ಕೇಳಿದಾಗ ಅವಳು, ಬಹುಶಃ ಅವರು ದೇವಸ್ಥಾನಕ್ಕೆ ಹೋಗಿರಬಹುದು, ನೀವೇನು ಅಷ್ಟು ತಲೆ ಕೆಡಿಸಿಕೊಳ್ಳಬೇಡಿ ಅಂತ ಸಹಜ ರೀತಿಯಿಂದಲೇ ಹೇಳಿದಳು. ಆದರೆ ಯಾವಾಗ ಶಾಮಣ್ಣನವರು ಮಧ್ಯಾಹ್ನ ಆಗುತ್ತಾ ಬಂದರೂ ಮನೆಗೆ ಬರಲಿಲ್ಲವೋ ಆಗ ಷಣ್ಮುಖನಿಗೆ ಚಿಂತೆ ಕಾಡತೊಡಗಿತು. ಅವರು ಮನೆಯ ಎಲ್ಲ ಮೂಲೆ ಮೂಲೆಯನ್ನು ಚೆಕ್ ಮಾಡಿದಾಗ ಅವನಿಗೆ ಸಿಕ್ಕಿದ್ದು ಕೇವಲ ಒಂದು ಚೀಟಿ. ಷಣ್ಮುಖನು ಅದನ್ನು ತೆರೆದು ಓದಲು ನಿಂತಾಗ ಅದರಲ್ಲಿ, ಷಣ್ಮುಖ ಹಾಗೂ ಸಂಧ್ಯಾ, ನಾನು ನಿಮ್ಮನ್ನು ಯಾವತ್ತಿಗೂ ನನ್ನ ಜಗತ್ತು ಅಂತ ತಿಳಿದುಕೊಂಡಿದ್ದೇನೆ. ನಾನಿನ್ನೂ ಇಲ್ಲಿ ಇರುವುದು ನಿಮಗೆ ಬಹುಶಃ ಸರಿ ಕಾಣುವುದಿಲ್ಲ. ನಾನು ವೃದ್ಧಾಶ್ರಮಕ್ಕೆ ಹೋಗುತ್ತಿದ್ದೇನೆ. ಅಲ್ಲಿ ನನಗೆ ನನ್ನ ಸ್ಥಾನ ಸಿಗುತ್ತದೆ. ನನ್ನ ಚಿಂತೆ ಮಾಡಬೇಡಿ. ನೀವಿಬ್ಬರೂ ಖುಷಿಯಾಗಿರಿ. ನಿಮ್ಮ ತಂದೆ ಶಾಮಣ್ಣ. ಷಣ್ಮುಖ ಹಾಗೂ ಸಂಧ್ಯಾ ಬೆಚ್ಚಿ ಬಿದ್ದರು. ಷಣ್ಮುಖನು ಕೂಡಲೇ ವೃದ್ಧಾಶ್ರಮಕ್ಕೆ ಹೋಗಿ ತನ್ನ ತಂದೆಗೆ ಒಪ್ಪಿಸಿ ಮರಳಿ ಕರೆದುಕೊಂಡು ಬರಲು ಪ್ರಯತ್ನಿಸಿದಾಗ ಅವರು, ಮಗನೇ, ನಾನಿಲ್ಲಿಯೇ ಖುಷಿಯಾಗಿರುತ್ತೇನೆ. ಇಲ್ಲಿಯ ಜನ ನನ್ನನ್ನು ಅರ್ಥ ಮಾಡಿಕೊಳ್ಳುತ್ತಾರೆ, ಗೌರವ ಕೊಡುತ್ತಾರೆ. ನಾನು ಇಲ್ಲಿರುವುದೇ ನಿಮಗೆ ಖುಷಿ ಕೊಡುತ್ತದೆ ಅಂತ ವ್ಯಂಗ್ಯವಾಗಿ ಹೇಳಿದಾಗ ಷಣ್ಮುಖನು ಏನೂ ಹೇಳಲಿಲ್ಲ ಮತ್ತು ಮನೆಗೆ ಮರಳಿ ಬಂದು ಬಿಟ್ಟ. ಅವನ ಮನಸ್ಸಿನ ಒಂದು ಮೂಲೆಯಲ್ಲಿ ಸಂತುಷ್ಟಿಯ ಭಾವ ಇತ್ತು. ಏಕೆಂದರೆ ಅವನಿಗೆ ಪ್ರತಿದಿನದ ಜಂಜಾಟದಿಂದ ಮುಕ್ತಿ ಸಿಕ್ಕಂತೆ ಆಗಿತ್ತು. ಅಲ್ಲಿ ವೃದ್ಧಾಶ್ರಮದಲ್ಲಿ ಶಾಮಣ್ಣನವರ ಸಮಯ ಒಳ್ಳೆಯ ರೀತಿಯಿಂದಲೇ ಕಳೆಯುತ್ತಿತ್ತು. ಅಲ್ಲಿನ ಜನ ಅವರನ್ನ ಗೌರವದಿಂದ ನಡೆಸಿಕೊಳ್ಳುತ್ತಿದ್ದರು ಮತ್ತು ಅವರು ಹೇಳುವ ಕತೆಗಳನ್ನು ಬಹಳ ಗಮನವಿಟ್ಟು ಕೇಳುತ್ತಿದ್ದರು. ಒಂದು ದಿನ ಷಣ್ಮುಖನ ಆಫೀಸಿನಲ್ಲಿ ಅವನ ಮ್ಯಾನೇಜರರು ಶಾಮಣ್ಣನವರ ಬಗ್ಗೆ ಕೇಳುತ್ತಾ, ರೀ ಷಣ್ಮುಖ್, ನಿಮ್ಮ ತಂದೆ ಶಾಮಣ್ಣನವರು ಹೇಗಿದ್ದಾರೆ ಅಂತ ಕೇಳಿದರು. ಅದಕ್ಕೆ ಷಣ್ಮುಖನು ಒಮ್ಮೆಲೆ ಬೆಚ್ಚಿ ಬಿದ್ದು, ಸರ್, ನಿಮಗೆ ನನ್ನ ತಂದೆಯ ಪರಿಚಯ ಇದೆಯಾ? ನಿಮಗೆ ಅವ್ರದ್ದು ಹೇಗೆ ಪರಿಚಯ ಅಂತ ಕೇಳಿದಾಗ ಮ್ಯಾನೇಜರರು, ಅವರು ಎಷ್ಟೋ ವರ್ಷದಿಂದ ಅನಾಥಾಲಯ ಮತ್ತು ವೃದ್ಧಾಶ್ರಮಕ್ಕೆ ದಾನ ಕೊಡುತ್ತಾ ಬಂದಿದ್ದಾರೆ. ಅವರು ಕೂಡ ಅಂತಹ ಒಂದು ಅನಾಥಾಶ್ರಮದಲ್ಲಿ ಇದ್ದುಕೊಂಡು ದೊಡ್ಡವರಾಗಿದ್ದಾರೆ. ಅವರು ಅಲ್ಲಿನ ಮಕ್ಕಳನ್ನ ನೋಡಲು ಮತ್ತು ಭೇಟಿಯಾಗಲು ಪದೇ ಪದೇ ಅಲ್ಲಿಗೆ ಬರುತ್ತಿದ್ದರು. ಅಲ್ಲಿಯೇ ನಮ್ಮ ಹಾಗೂ ಅವರ ಪರಿಚಯ ಆಗಿದ್ದು. ನನಗೆ ಈ ಆಫೀಸಿಗೆ ಟ್ರಾನ್ಸ್ಫರ್ ಆಗಿ ಬಂದ ಕೂಡಲೇ ಗೊತ್ತಾಗಿದ್ದು ನೀವು ಶಾಮಣ್ಣನವರ ಮಗ ಅಂತ. ಅದಕ್ಕಾಗಿ ಅವರು ಹೇಗಿದ್ದಾರೆ ಅಂತ ವಿಚಾರಿಸಿದೆ ಅಂತ ಹೇಳಿದರು. ಷಣ್ಮುಖನು ಗೊಂದಲದ ಭಾವನೆಯಲ್ಲಿ ಮುಳುಗಿದ ಮತ್ತು ಮ್ಯಾನೇಜರರಿಂದ ಮತ್ತಷ್ಟು ವಿಷಯವನ್ನು ತಿಳಿದುಕೊಂಡಾಗ ಅವರಿಂದ ತಿಳಿದಿದ್ದೇನೆಂದರೆ, ಅವನ ತಂದೆ ಶಾಮಣ್ಣನವರು ಇಪ್ಪತ್ತೇಳು ವರ್ಷದ ಹಿಂದೆ ಒಂದು ಅನಾಥಾಶ್ರಮದಿಂದ ಒಂದು ಗಂಡು ಮಗುವನ್ನ ದತ್ತು ಪಡೆದಿದ್ದರು ಅಂತ. ಆಗ ಷಣ್ಮುಖನ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಕಾಡತೊಡಗಿತು. ನಾನು ಅವರಿಗೆ ಒಬ್ಬನೇ ಮಗನಾಗಿದ್ದೇನೆ, ಹಾಗಾದರೆ ನನ್ನ ತಂದೆ ದತ್ತು ತೆಗೆದುಕೊಂಡ ಮಗು ಯಾವುದು ಅಂತ. ಅವನು ಇನ್ನಷ್ಟು ತಡಕಾಡಿದ. ನಂತರ ಅವನಿಗೆ ತಿಳಿದಿದ್ದೇನೆಂದರೆ ಆ ಮಗು ಸ್ವತಃ ತಾನೇ ಆಗಿದ್ದೇನೆ ಅಂತ.
ಷಣ್ಮುಖನಿಗೆ ತನ್ನ ತಪ್ಪಿನ ಅರಿವಾಯಿತು. ಅವನು ತನ್ನ ಪತ್ನಿ ಸಂಧ್ಯಾಳಿಗೆ ಎಲ್ಲವನ್ನೂ ಹೇಳಿದ. ಸಂಧ್ಯಾಳು ಕೂಡ ಇದನ್ನು ಕೇಳಿ ದುಃಖಿಸುತ್ತಾ, ನಾವು ಮಾವನವರೊಂದಿಗೆ ಎಷ್ಟೊಂದು ತಪ್ಪಾಗಿ ನಡೆದುಕೊಂಡೆವು. ಅವರು ಯಾವತ್ತಿಗೂ ನನಗೆ ಮಗಳ ಹಾಗೆ ಪ್ರೀತಿಯನ್ನ ತೋರಿಸಿದರು. ಬದಲಾಗಿ ನಾವು ಅವರಿಗೆ ಏನು ಕೊಟ್ಟೆವು ಅಂತ ಹೇಳಿದಳು. ಸಂಧ್ಯಾ ಹಾಗೂ ಷಣ್ಮುಖ ಕೂಡಲೇ ವೃದ್ಧಾಶ್ರಮಕ್ಕೆ ಹೋದರು. ಅಲ್ಲಿ ಷಣ್ಮುಖನು ಶಾಮಣ್ಣನವರ ಕಾಲು ಹಿಡಿದುಕೊಂಡು ದುಃಖಿಸುತ್ತಾ, ಅಪ್ಪ, ನನ್ನನ್ನು ಕ್ಷಮಿಸಿಬಿಡು. ನೀವು ಇಷ್ಟು ದೊಡ್ಡ ಹೃದಯವಂತರು ಅಂತ ನನಗೆ ಗೊತ್ತಾಗಲಿಲ್ಲ. ನೀವು ನನ್ನನ್ನು ಅನಾಥಾಶ್ರಮದಿಂದ ದತ್ತು ಪಡೆದು ನನಗೆ ಹೊಸ ಜೀವನ ಕೊಟ್ಟಿರಿ. ಆದರೆ ನಾನು ನಾನು ನಿಮಗೆ ಬಹಳಷ್ಟು ದುಃಖ ಕೊಟ್ಟು ಬಿಟ್ಟೆ ಅಂತ ಕೇಳಿಕೊಂಡ. ಶಾಮಣ್ಣನವರ ಕಣ್ಣಲ್ಲಿ ಕಣ್ಣೀರಿತ್ತು. ಆಗ ಅವರು, ಮಗನೇ, ನೀನು ಕ್ಷಮೆ ಕೇಳುವ ಯಾವ ಅವಶ್ಯಕತೆಯೂ ಇಲ್ಲ. ನಾನೇನು ಮಾಡಿದ್ದೇನೋ ಅದನ್ನು ಪ್ರೀತಿಯಿಂದ ಮಾಡಿದ್ದೆ ಅಂತ ಹೇಳಿದರು. ಷಣ್ಮುಖನು ಶಾಮಣ್ಣನವರನ್ನು ಮನೆಗೆ ಬರುವಂತೆ ಬಹಳಷ್ಟು ಒತ್ತಾಯ ಮಾಡಿದ. ಆದರೆ ಅವರು ಒಪ್ಪಿಕೊಳ್ಳದೆ, ಮಗನೇ ಷಣ್ಮುಖ, ಇನ್ನು ಇಲ್ಲಿಂದ ಬರಲು ನನಗೆ ಸಾಧ್ಯವಿಲ್ಲ. ನೀನು ಸದಾ ಯಾವತ್ತಿಗೂ ಖುಷಿಯಾಗಿರು ಮತ್ತು ಯಾವತ್ತಿಗೂ ಬೇರೆಯವರಿಗೆ ಸಹಾಯ ಮಾಡುತ್ತೇನೆ ಅಂತ ನನಗೆ ಭರವಸೆ ಕೊಡು, ಅಷ್ಟು ಸಾಕು. ಅದೇ ನನಗೆ ತುಂಬಾ ಖುಷಿ ಕೊಡುತ್ತದೆ ಅಂತ ಹೇಳಿ ಕಳುಹಿಸಿದರು. ಸ್ವಲ್ಪ ತಿಂಗಳುಗಳ ನಂತರ ಶಾಮಣ್ಣನವರ ಆರೋಗ್ಯ ಹದಗೆಟ್ಟಿತ್ತು. ಸಂಧ್ಯಾ ಹಾಗೂ ಷಣ್ಮುಖ ಅವರನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ದಾಖಲಿಸಿದರು. ಆದರೆ ಶಾಮಣ್ಣನವರ ಸಮಯ ಮಿಕ್ಕಿ ಹೋಗಿದೆ ಅಂತ ಡಾಕ್ಟರರು ಹೇಳಿದಾಗ ಶಾಮಣ್ಣನವರು ಮಗನ ಕೈ ಹಿಡಿದು, ಮಗನೇ, ನನಗೆ ನಿನ್ನ ಮೇಲೆ ಗರ್ವ ಇದೆ. ಯಾವತ್ತಿಗೂ ನಿನ್ನ ಪರಿವಾರದ ಮೇಲೆ ನಿನಗೆ ಗಮನವಿರಲಿ ಅಂತ ಹೇಳುವಷ್ಟರಲ್ಲಿ ಶಾಮಣ್ಣನವರ ಕಣ್ಣುಗಳು ಮುಚ್ಚಿದವು ಮತ್ತು ಅವರು ತಮ್ಮ ಕೊನೆಯ ಉಸಿರನ್ನು ಬಿಟ್ಟರು. ಸಂಧ್ಯಾ ಹಾಗೂ ಷಣ್ಮುಖ ತುಂಬಾ ಅಳತೊಡಗಿದರು. ತಮ್ಮ ಜೀವನದಲ್ಲಿ ಅಮೂಲ್ಯವಾದ ವ್ಯಕ್ತಿಯನ್ನ ಕಳೆದುಕೊಂಡೆವು ಅನ್ನುವ ಭಾವನೆ ಅವರಲ್ಲಿ ಮೂಡಿತ್ತು. ಯಾವಾಗ ಶಾಮಣ್ಣನವರು ತಮ್ಮ ಕೊನೆಯ ಉಸಿರನ್ನ ಬಿಟ್ಟರೋ ಆಗ ಸಂಧ್ಯಾ ಹಾಗೂ ಷಣ್ಮುಖನು ಒಂದೇ ಸಮನೆ ರೋದಿಸಿ ಅಳುತ್ತಿದ್ದರು. ಸಮಯ ಇರುವಾಗಲೇ ಅವರಿಗೆ ಸರಿಯಾದ ಚಿಕಿತ್ಸೆ ಕೊಡಿಸಿ ಸರಿಯಾಗಿ ನೋಡಿಕೊಂಡು ಭಾವನಾತ್ಮಕ ರೂಪದಿಂದ ಅವರನ್ನ ಕಾಳಜಿ ಮಾಡಿದ್ದರೆ ಅವರ ಅನಾರೋಗ್ಯವನ್ನ ಗುಣಪಡಿಸಬಹುದಿತ್ತು ಅಂತ ಡಾಕ್ಟರರು ಹೇಳಿದಾಗ ಸಂಧ್ಯಾ ಹಾಗೂ ಷಣ್ಮುಖನ ಹೃದಯ ಚೂರು ಚೂರಾದಂತೆ ಭಾಸವಾಯಿತು. ಷಣ್ಮುಖನು ತನ್ನ ತಪ್ಪಿನ ಅರಿವಿನಿಂದ ತನ್ನ ಮನಸ್ಸಿನಲ್ಲಿ, ನಾನು ನನ್ನ ತಂದೆಗೆ ಒಂದಿಷ್ಟು ಗೌರವ ಕೊಡಲಿಲ್ಲ. ಅವರು ನನಗೆ ಜೀವನ ಕೊಟ್ಟರು, ಮನೆ ಕೊಟ್ಟರು, ನನಗೆ ನನ್ನದೇ ಆದ ಒಂದು ಹೆಸರನ್ನು ಕೊಟ್ಟರು. ಆದರೆ ನಾನು ನಾನು ಅವರಿಗೆ ತುಂಬಾ ದುಃಖ ಕೊಟ್ಟೆ, ಒಂಟಿತನ ಕಾಡುವಂತೆ ಮಾಡಿದೆ. ನನ್ನಂಥ ಪಾಪಿ ಯಾರೂ ಇಲ್ಲ. ನನ್ನನ್ನು ನಾನು ಹೇಗೆ ಕ್ಷಮಿಸಿಕೊಳ್ಳಲಿ ಅಂತ ಅಂದುಕೊಳ್ಳುತ್ತಾ ತನ್ನ ಹಣೆ ಹಣೆ ಬಡಿದುಕೊಂಡು ಅಳುತ್ತಿದ್ದ. ಸಂಧ್ಯಾಳು ಅಲ್ಲಿಯೇ ನಿಂತು ಕಣ್ಣೀರು ಸುರಿಸುತ್ತಿದ್ದಳು. ಯಾವಾಗ ಅವರು ಎಲ್ಲ ಅಂತಿಮ ಸಂಸ್ಕಾರದ ಕಾರ್ಯಗಳನ್ನು ಮುಗಿಸಿ ಮನೆಗೆ ಬಂದರೋ ಆಗ ಅವರು ತಮ್ಮ ತಾಯಿ ಸುಧಾ ಹಾಗೂ ಶಾಮಣ್ಣನವರ ಫೋಟೋದ ಮುಂದೆ ಕುಳಿತು ತಮ್ಮ ಮಕ್ಕಳಿಗೆ ತಂದೆ ತಾಯಿಯನ್ನ ಗೌರವಿಸುವುದನ್ನ ಕಲಿಸುತ್ತೇವೆ ಮತ್ತು ಒಳ್ಳೆಯ ಸಂಸ್ಕಾರವನ್ನ ಕೊಟ್ಟು ಬೆಳೆಸುತ್ತೇವೆ ಅಂತ ಪ್ರತಿಜ್ಞೆ ಮಾಡಿಕೊಂಡರು. ಆಗ ಷಣ್ಮುಖನು ಸಂಧ್ಯಾಳಿಗೆ, ವಯಸ್ಸಾದ ತಂದೆ ತಾಯಿ ಮಕ್ಕಳಿಗೆ ಹೊರೆಯಲ್ಲ, ಅವರೇ ನಮ್ಮ ಜೀವನದ ಮೂಲ ಬೇರು ಅಂತ ನಾನು ಅಪ್ಪನ ಜೀವನವನ್ನ ನೋಡಿ ಕಲಿತುಕೊಂಡೆ. ಅಂತಹ ತಂದೆ ತಾಯಿಗಳನ್ನ ಗೌರವಿಸುವುದು ನಮ್ಮ ಕರ್ತವ್ಯ ಆಗಿದೆ ಅಂತ ಹೇಳಿದಾಗ ಸಂಧ್ಯಾಳು ಕೂಡ, ನಾನಿನ್ನು ಯಾವ ತಂದೆ ತಾಯಿಗಳು ಮಕ್ಕಳಿಂದ ತಿರಸ್ಕರಿಸಲ್ಪಟ್ಟಿರುತ್ತಾರೋ ಅಂತಹ ವೃದ್ಧರಿಗೆ ಸಹಾಯ ಮಾಡುತ್ತೇನೆ, ಇದು ನನ್ನ ಪ್ರಾಯಶ್ಚಿತ್ತದ ಮೊದಲ ಹೆಜ್ಜೆ ಆಗಿದೆ ಅಂತ ಹೇಳಿದಳು. ನಾವು ನಮ್ಮ ತಂದೆಯ ಕೊನೆಯ ದಿನಗಳಲ್ಲಿ ಅವರಿಗೆ ಪ್ರೀತಿ ಮತ್ತು ಗೌರವವನ್ನ ಕೊಡಲಿಲ್ಲ. ಅವರು ಅದಕ್ಕೆ ಪೂರ್ತಿ ಹಕ್ಕುದಾರರೂ ಆಗಿದ್ದರು. ನಾವು ಅವರ ಮನಸ್ಸನ್ನ ನೋಯಿಸಿ ನಮ್ಮ ಜೀವನದಲ್ಲಿ ದೊಡ್ಡ ಪಾಪ ಮಾಡಿಬಿಟ್ಟೆವು. ಈ ತಪ್ಪಿನ ಹೊರೆಯನ್ನ ನಾವು ನಮ್ಮ ಪೂರ್ತಿ ಜೀವನವೇ ಹೊರಬೇಕಾಗುತ್ತದೆ ಅನ್ನುವ ಪಾಪ ಪ್ರಜ್ಞೆ ಮತ್ತು ನೋವು ಸಂಧ್ಯಾ ಹಾಗೂ ಷಣ್ಮುಖನ ಮನಸ್ಸಿನಲ್ಲಿ ಕೊನೆಯವರೆಗೂ ಉಳಿಯಿತು. ಶಾಮಣ್ಣನವರ ಚಿತ್ರವು ಅವರ ಬೋಧನೆಗಳು ಮತ್ತು ಅವರು ನೀಡಿದ ಮೌಲ್ಯಗಳ ಸಂಕೇತವಾಗಿ ಆ ಮನೆಯಲ್ಲಿ ಉಳಿಯಿತು. ಮತ್ತು ಅದು ಸಂಧ್ಯಾ ಹಾಗೂ ಷಣ್ಮುಖನಿಗೆ ತಂದೆ ತಾಯಿ ಆದವರು ದೇವರ ಸ್ವರೂಪ ಆಗಿದ್ದಾರೆ ಮತ್ತು ಅವರನ್ನು ನಿರ್ಲಕ್ಷಿಸುವುದು ದೊಡ್ಡ ಅಪರಾಧವಾಗಿದೆ ಅನ್ನುವುದನ್ನು ಪ್ರತಿದಿನ ನೆನಪಿಸುತ್ತಿತ್ತು. ತಂದೆ ತಾಯಿಯ ಸೇವೆಯೇ ದೊಡ್ಡ ಧರ್ಮ ಆಗಿದೆ. ಅವರಿಗೆ ದುಃಖ ಕೊಡುವುದು ಮತ್ತು ನಿರ್ಲಕ್ಷಿಸುವುದು ದೊಡ್ಡ ಪಾಪ ಆಗಿದೆ ಅನ್ನುವುದನ್ನು ಈ ಕತೆ ಹೇಳುತ್ತದೆ. ಒಂದು ವೇಳೆ ನಿಮ್ಮ ಮಕ್ಕಳು ನಿಮಗೆ ಗೌರವ ಕೊಡಬೇಕು ಅಂತ ಬಯಸಿದರೆ ಅವರಿಗೆ ಒಳ್ಳೆಯ ಸಂಸ್ಕಾರ ಕೊಟ್ಟು ವೃದ್ಧರನ್ನು ಹೇಗೆ ನೋಡಿಕೊಳ್ಳಬೇಕು ಅನ್ನುವುದನ್ನು ಕಲಿಸಿರಿ. ಈ ಕಥೆಯಿಂದ ನಾವು ತಿಳಿದುಕೊಳ್ಳಬೇಕಾದದ್ದು ಏನೆಂದರೆ, ವೃದ್ಧರ ಮೇಲೆ ನಾವು ತೋರಿಸುವ ಪ್ರೀತಿ ಗೌರವವೇ ನಮ್ಮ ಸಮಾಜವನ್ನು ಸದೃಢ ಹಾಗೂ ದಯಾಮಯ ಸಮಾಜವನ್ನಾಗಿ ಪರಿವರ್ತಿಸುತ್ತದೆ ಅಂತ. ಸ್ನೇಹಿತರೆ, ನಿಮಗೆ ಈ ಕತೆ ಇಷ್ಟವಾಗಿದ್ದರೆ ಕಮೆಂಟ್ ಮಾಡಿ ತಿಳಿಸಿ, ಕತೆಗೊಂದು ಲೈಕ್ ಕೊಡಿ ಹಾಗೂ ಇದೇ ಥರ ಕತೆಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.